ಫಲಿತಾಂಶ ಕೊಡಿ ಇಲ್ಲವೇ ಕೆಲಸ ಬಿಡಿ ಶಿಕ್ಷಕರಿಗೆ ಶಾಸಕ ಪ್ರಭು ಚವ್ಹಾಣ. ಶಿಕ್ಷಣದ ಸುಧಾರಣೆಗೆ ನಾನು ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡುತ್ತಿದ್ದೇನೆ, ಆದರೂ ಫಲಿತಾಂಶ ಕುಸಿಯುತ್ತಿದೆ. ಈ ಬಾರಿ ಎಲ್ಲ ಶಾಲೆಗಳಲ್ಲಿ ಉತ್ತಮ ಫಲಿತಾಂಶ ಬರುವ ನಿರೀಕ್ಷೆ ಹೊಂದಿದ್ದೇನೆ. ಉತ್ತಮ ಫಲಿತಾಂಶ ಕೊಡಿ, ಇಲ್ಲವಾದರೆ ತಾವಾಗಿಯೇ ಕೆಲಸ ಬಿಟ್ಟು ಹೋಗಿ ಎಂದು ಮಾಜಿ ಸಚಿವರು ಹಾಗೂ ಶಾಸಕರಾದ ಪ್ರಭು ಬಿ ಚವ್ಹಾಣ ಅವರು ಅಧಿಕಾರಿಗಳು ಮತ್ತು ಶಿಕ್ಷಕರಿಗೆ ಖಾರವಾಗಿ ಹೇಳಿದರು. ಶಾಲಾ ಶಿಕ್ಷಣ ಇಲಾಖೆಯಿಂದ ಜೂನ್ ಇಪ್ಪತ್ಮೂರು ರಂದು ಪಟ್ಟಣದ ತಾಲೂಕು ಪಂಚಾಯತ ಕಚೇರಿ ಸಭಾಂಗಣದಲ್ಲಿ ಜರುಗಿದ ಸರ್ಕಾರಿ, ಅನುದಾನಿತ ಮತ್ತು ಅನುದಾನ ರಹಿತ ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಸಭೆ ಮತ್ತು ಶೈಕ್ಷಣಿಕ ಕಾರ್ಯಾಗಾರದಲ್ಲಿ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಶಿಕ್ಷಕರ ಮೇಲಿನ ಗೌರವದಿಂದಾಗಿ ಇಷ್ಟು ದಿನ ಸುಮ್ಮನಿದ್ದೆ. ಶಿಕ್ಷಕರು ಪ್ರತಿ ಬಾರಿ ಉತ್ತಮ ಫಲಿತಾಂಶ ಕೊಡುವುದಾಗಿ ಕೇವಲ ಆಶ್ವಾಸನೆಗಳನ್ನು ಮಾತ್ರ ನೀಡುತ್ತಾ ಬರುತ್ತಿದ್ದೀರಿ, ಆದರೆ ಫಲಿತಾಂಶ ಮಾತ್ರ ಸುಧಾರಿಸಿಲ್ಲ. ಹಿಂದೆ ಶೇಕಡ ಎಂಬತ್ತೆರಡು ಇದ್ದ ಫಲಿತಾಂಶ ಶೇಕಡ ಐವತ್ತೈದಕ್ಕೆ ಕುಸಿದಿರುವುದು ಮುಜುಗರದ ಸಂಗತಿ. ಈ ಬಾರಿ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವುದಿಲ್ಲ. ಅಗತ್ಯವೆನಿಸಿದರೆ ರಸ್ತೆಗಿಳಿದು ಪ್ರತಿಭಟನೆ ಮಾಡುವುದಕ್ಕೂ ಸಿದ್ಧ. ಶಿಕ್ಷಣಕ್ಕಾಗಿ ಯಾವ ಮಟ್ಟಕ್ಕಾದರೂ ಇಳಿಯುತ್ತೇನೆ ಎಂದರು. ಶಾಲೆಗಳಿಗೆ ಕಟ್ಟಡ, ಕುಡಿಯುವ ನೀರು, ಶೌಚಾಲಯ, ಕಂಪೌಂಡ್ನಂತಹ ಸೌಕರ್ಯಗಳನ್ನು ಒದಗಿಸುವುದು ನನ್ನ ಜವಾಬ್ದಾರಿ. ಇಂತಹ ಬೇಡಿಕೆಗಳಿದ್ದರೆ ನನ್ನ ಬಳಿಗೆ ಬನ್ನಿ, ಕಲ್ಪಿಸುತ್ತೇನೆ. ಗುಣಮಟ್ಟದ ಶಿಕ್ಷಣ, ಉತ್ತಮ ಫಲಿತಾಂಶ ಕೊಡುವುದು ನಿಮ್ಮ ಜವಾಬ್ದಾರಿ. ಯಾವುದೇ ರೀತಿಯ ಸಮಸ್ಯೆ ಇರಲಿ ನಾನು ನಿಮ್ಮ ಜೊತೆಗಿದ್ದೇನೆ. ಆದರೆ ನೀವು ಕರ್ತವ್ಯದಲ್ಲಿ ಯಾವುದೇ ರೀತಿಯ ಲೋಪವಾಗದಂತೆ ಕೆಲಸ ಮಾಡಬೇಕೆಂದು ಮುಖ್ಯ ಶಿಕ್ಷಕರಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದರು. ಬಹುತೇಕ ಖಾಸಗಿ ಶಾಲೆಗಳಲ್ಲಿ ನುರಿತ ಶಿಕ್ಷಕರು ಇರುವುದಿಲ್ಲ, ಆದರೂ ಉತ್ತಮ ಫಲಿತಾಂಶ ಬರುತ್ತದೆ. ಸರ್ಕಾರಿ ಶಾಲೆಗಳಲ್ಲಿ ಎಲ್ಲರೂ ಅರ್ಹತೆ ಹೊಂದಿರುವ ಶಿಕ್ಷಕರೇ ಇದ್ದರೂ ಫಲಿತಾಂಶ ಬಾರದಿರುವುದು ಬೇಸರ ಮೂಡಿಸುತ್ತಿದೆ. ಎಲ್ಲ ಶಿಕ್ಷಕರು ಸಮಯಕ್ಕೆ ಸರಿಯಾಗಿ ಶಾಲೆಗೆ ಬರಬೇಕು, ವೇಳಾಪಟ್ಟಿಯಂತೆ ಪಾಠ ಮಾಡಬೇಕು, ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ವಿಶೇಷ ತರಗತಿಗಳನ್ನು ತೆಗೆದುಕೊಳ್ಳಬೇಕು ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಾಂತವಾಗಿದ್ದರೆ ನಡೆಯುವುದಿಲ್ಲ. ಪದೇ ಪದೇ ಗೈರಾಗುವವರು, ಸರಿಯಾಗಿ ಬೋಧನೆ ಮಾಡದ ಶಿಕ್ಷಕರ ವಿರುದ್ಧ ಯಾವುದೇ ಮುಲಾಜಿಲ್ಲದೆ ಶಿಸ್ತು ಕ್ರಮ ಜರುಗಿಸಬೇಕು. ಇಂಥವುಗಳು ನಡೆದರೆ ಎಲ್ಲರೂ ಎಚ್ಚರಿಕೆಯಿಂದ ಕೆಲಸ ಮಾಡುತ್ತಾರೆ. ತಾವು ವಿಷಯವನ್ನು ಗಂಭೀರವಾಗಿ ಪರಿಗಣಿಸಬೇಕು. ತಮ್ಮ ಅಧೀನದಲ್ಲಿರುವ ಎಲ್ಲ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡುವಂತೆ ನೋಡಿಕೊಳ್ಳಬೇಕೆಂದು ತಿಳಿಸಿದ.
ಅಥವಾ ಸ್ಕೂಲ್ನಲ್ಲಿ ವ್ಯವಸ್ಥೆ ರಂಗೇಶ್ ಹೇಳಿದ್ರು. ನಾನು ಹೇಳಿದ್ದೀನಿ, ಶೌಚಾಲಯ, ಪ್ಲೇ ಗ್ರೌಂಡು, ನೀರಿನ ವ್ಯವಸ್ಥೆ, ವಿದ್ಯುತ್ತು, ಕಂಪೌಂಡು ಎಲ್ಲ ಪ್ರೈಮರಿ ಇರಬೇಕು, ಹೈಸ್ಕೂಲ್ ಬೇಕು. ಈ ಥರ ಹೇಳಿದ್ದೀನಿ. ಇಪ್ಪತ್ತು ದಿವಸಗಳ ನಮ್ಮ ಚರ್ಚೆ ಆಗಿದೆ. ಚರ್ಚೆ ಆದ ಮೇಲೆ ನಾವು ಏನೇನು ಇಂಪ್ಲಿಮೆಂಟ್ ಮಾಡಿದೀವಿ, ಯಾವ್ಯಾವ ಸ್ಕೂಲ್ನಲ್ಲಿ ಇಂಪ್ಲಿಮೆಂಟ್ ಮಾಡಿದ್ವಿ ಅಥವಾ ಮಾಡಿಲ್ಲ, ಅಥವಾ ತಾವು ಒಟ್ಟೆ ಹೋಗಿಲ್ಲ, ಅಥವಾ ಮೀಟಿಂಗ್ ಮಾಡಿಲ್ಲ, ಇಲ್ಲಾಂದ್ರೆ ತಾವು ಎಲ್ಲ ಕುಲಕಿತವಾಗಿ ನಮ್ಮ ಚರ್ಚೆ ಮಾಡಬೇಕು. ಈ ದೊಡ್ಡ ತರ ಯಾವುದೇ ಭಾಷಣ ಸೇಮು ನಾನು ಈ ಈ ಟೈಮ್ನಲ್ಲಿ ಯಾವ ಕಾರಣಕ್ಕೆ ನಾನು ಬಿಡಲ್ಲ.
ನಾವು ಒಂದೇ ಹಿಂದೆ ಇದೆ, ನಾವು ಹೇಳ್ತಾ ಇದ್ದೀವಿ ಹಿಂದಿನಲ್ಲಿ ಶ್ರಾದ್ದ ನೋಡ್ಬೇಕು ಅಥವಾ ಮೈತ್ ಮಾಡಬೇಕು, ಅಂತಿಮ ಸಂಸ್ಕಾರ ಅಥವಾ ಶ್ರಾದ್ದ. ಕೈ ನಮ್ದು ಈಗ ಬೇಕು, ರಿಸಲ್ಟ್ ಬೇಕು ಅಥವಾ ತಾವು ಹೋಗ್ಬೇಕು, ನಮ್ಮ ರಿಸಲ್ಟ್ ಬೇಕು ಅಥವಾ ತಾವು ಟ್ರಾನ್ಸ್ಫರ್ ಮಾಡಬೇಕು. ಆಮೇಲೆ ನಮ್ಗೆ ಅಡ್ಮಿಷನ್ ಹೊಟ್ಟೆ ಆಗ್ತಾ ಇಲ್ಲ, ಪ್ರೈವೇಟ್ ಅಲ್ಲಿ ಅಡ್ಮಿಷನ್ ಆಗ್ತಾ ಇದೆ. ನಮ್ಗೆ ಏನ್ ಕೊರತೆ ಇದೆ, ನಮ್ ಕಡೆ ಏನ್ ಕೊರತೆ ಇದೆ ಅನ್ನೋದನ್ನ ಕೊರತೆ ಇದ್ರೆ ನಾನು ಸಾಲ್ವ್ ಮಾಡ್ತೀವಿ. ಯಾವ್ದೊಂದು ಕೊರತೆ ಇದೆ? ನಾವು ಇಪ್ಪತ್ತು ದಿವಸ ಮುಂಚೆ ಒಂದ್ ಎರಡು ತಾಸು ಭಾಷಣ ಮಾಡಿದ್ದೀನಿ, ಎರಡು ತಾಸು ಮುಂಚೆ ತಮ್ಮ ಎಕ್ಸಾಂಪಲ್ ಕೂಡ ಕೊಟ್ಟಿದ್ದೀನಿ. ಏಟಾದ್ಮೇಲೆ ನಾನು ಎಂ ಎಲ್ ಎ ತಾವು ನಮ್ಮ ಇಂಪ್ರೂವ್ಮೆಂಟ್ ಡಿವಿಷನ್ ನಲ್ಲಿ ಪೂರ್ತಿ eighty eighty two eighty five ಇತ್ತು, ವಾಪಸ್ ಫಿಫ್ಟಿ ಫೈವ್ ಬಂದಿದೆ. ನಾವು ಕಾರಣ, ತಾವು ಕಾರಣ, ನಾವು ಎಕ್ಸಾಮ್ ಪರೀಕ್ಷೆ ಮಾಡಬೇಕು, ಏನ್ ಮಾಡ್ಬೇಕು? ಇಪ್ಪತ್ತು ದಿವಸ ಹಿಂದೆ ಪೂರ್ತಿ ಚರ್ಚೆ ಆಗಿದೆ ಇಲ್ಲ? ಚರ್ಚೆ ಆಗಿದೆ ಕುಲಕರ್ಣಿ ಎಲ್ಲ ಪ್ರಿಂಟ್ ಮಾಡಿರಿ, ಪೂರಾ ಅಂಕಿ ಸಂಖ್ಯೆ ಹೇಳ್ತೀರಿ, ಫಸ್ಟ್ ಕ್ಲಾಸ್ ಕಾರ್ಯಾಗಾರ ನಡೆಸಿದ್ರಿ. ರಿಸಲ್ಟ್ ಏನು? ಆ? ಎಷ್ಟು ಪರ್ಸೆಂಟ್ ಆಗಿದೆ, ಎಷ್ಟು ಸ್ಟೂಡೆಂಟ್ ಎಕ್ಸಾಮ್ ಮಾಡ್ಯಾರ, ಎಲ್ಲ ಹೇಳ್ಬಿಟ್ಟಿರಿ, ಅರ್ಧ ಗಂಟಾ ಫಸ್ಟ್ ಕ್ಲಾಸ್. ಬಟ್ ರಿಸಲ್ಟ್ ಆಗ್ತಾ ಇಲ್ಲ, ಕೃತ್ರಿಮ ಆಗ್ತಾ ಇಲ್ಲ. ಅದಕ್ಕಾಗಿ one one high school teacher ಎಲ್ಲ ಬಂದಾರ, ಎಲ್ಲ ಎಲ್ಲ ನಮ್ಮ ನಮ್ಮ ದೇವರು ಬಂದರೆ ಇಲ್ಲ, ಡಾಕ್ಟರ್ ಮತ್ತು ಟೀಚರ್ ದೇವರು ಅಂತ ದೇವರು. ನಾನು ಇವತ್ತು ಹೇಳ್ತೀನಿ, ಈಗ ನಾನು ಚೇಂಜ್ ಆಗಿದ್ದೀನಿ, ಮುಂಚೆ ತರ.